ವಾ, ಡೈರೆಕ್ಟರ್ ಮುಂದೆನೇ ಆ್ಯಕ್ಷನ್ ಹೇಳ್ತಿದ್ದೀರಲ್ರೋ. ಇವಾಗ ನೋಡಿದಂತಹ ಒಂದು cinema, it's bad bad cinema ಅಂತ ಹೇಳೋಕ್ಕೆ ನಾವು ಲೀಡ್ ತೊಗೊಬೇಕಾಗುತ್ತೆ. ಬಟ್ ಎಷ್ಟು ಬ್ಯಾಡಾಗಿ ಒಂದು ಪರ್ಸನ್ ಆಗ್ಬೋದು, ಆ ಬ್ಯಾಡ್ನ ಹೆಂಗೆ ಇನ್ನೊಬ್ಬರು ಡೆಮಾಲಿಷ್ ಮಾಡ್ತಾರೆ ಅನ್ನೋದನ್ನ ನಾವು ಈ ಸಿನಿಮಾದಲ್ಲಿ ನೋಡಬಹುದು. ನಕುಲ್ ಅವರು ಹೊಸದಾಗಿ ಒಂದು ಹೊಸ ರೀತಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮಾನ್ವಿತಾ ಅವರು ಮತ್ತು Apoorva has done a really good job. ಇಬ್ಬರೂ ತುಂಬ ಬ್ಯೂಟಿಫುಲ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ. ಆ್ಯಂಡ್ ಅಪೂರ್ವ ಅವ್ರದ್ದು ಒಂದು ಯೂನಿಕ್ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮ್ಮ ಪ್ರತಿಯೊಂದು dialogues, I think we have to appreciate the dialogue writer. ಒಳ್ಳೆ ಒಳ್ಳೆ ಪಂಚ್ಗಳನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದನ್ನ ಕನ್ವೆ ಮಾಡಿರೋಂಥ ರೀತಿ ಇದೆಯಲ್ಲ, ಶಾಸಕರು ಅಂತ ಹೇಳೋದಾಗಿರ್ಬೋದು, ಆ ಬ್ರೇಕು, ಪಾಸ್, ಲೈಕ್ ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಎಸ್ಪೆಷಲಿ ಏನು ಅಪ್ರಿಷಿಯೇಟ್ ಮಾಡುವಂಥ ಇನ್ನೊಂದು ವಿಷಯ ಅಂತಂದರೆ ಕ್ಯಾಮ್ರಾ ವರ್ಕ್ ಬ್ಯೂಟಿಫುಲ್ ಆಗಿ ಬಂದಿದೆ. ಸಿನಿಮಾ ತುಂಬ ಚೆನ್ನಾಗಿದೆ. ಅಟ್ the same time ನಾವು ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು ಅಂತ ಕ್ಯೂರಿಯಾಸಿಟಿನ ನಮಗೆ ಕ್ರಿಯೇಟ್ ಮಾಡಿರುವಂತಹ ಒಂದು ಸಿನಿಮಾ ಅಂತ ಹೇಳ್ಬೋದು. ಆ್ಯಂಡ್ ಪಿ.ಸಿ. ಶೇಖರ್ ಸರ್ ಬಗ್ಗೆ ಹೇಳೋ ಹಂಗೇನೇ ಇಲ್ಲ. ನಾನು ಬಹಳ ವರ್ಷದ ಹಿಂದೆ ಇವ್ರ ಜೊತೆ ರೋಮಿಯೋನಲ್ಲಿ ವರ್ಕ್ ಮಾಡಿದ್ದೆ. ಮತ್ತೊಮ್ಮೆ ವರ್ಕ್ ಮಾಡುವಂಥ ಅವಕಾಶ ಸಿಗಲಿ ಅಂತ ನಾನು ಪ್ರತಿ ಸತಿ ಅಂದ್ಕೊಳ್ತೀನಿ. ಅಂದರೆ ಇವರ ಯಾವ ಸಿನಿಮಾ ರಿಲೀಸ್ ಆಗಬೇಕಾದ್ರೂ ಛೇ, ಇದೊಂದು ನಾನು ಮಾಡಲಿಲ್ಲಲ್ಲ ಅಂತ ಯಾವಾಗ್ಲೂ ಅನ್ನಿಸ್ತಾ ಇರುತ್ತೆ. ಸೊ ಅಷ್ಟು ಒಂದು ಪ್ರತಿಯೊಬ್ಬರು ವರ್ಕ್ ಮಾಡಬೇಕಾದ್ರೆ ಇವ್ರ ಜೊತೆ ಮತ್ತೊಮ್ಮೆ ವರ್ಕ್ ಮಾಡಬೇಕು ಅನ್ನುವಂತಹ ಒಂದು ಅರ್ಜ್ನ ಇವರು ಕ್ರಿಯೇಟ್ ಮಾಡಿರ್ತಾರೆ ಪ್ರತಿ ಆರ್ಟಿಸ್ಟಲ್ಲೂ. I hope ಅವ್ರ ಜೊತೆ ವರ್ಕ್ ಮಾಡಿರೋ ಪ್ರತಿಯೊಬ್ಬರಿಗೂ ಈ ಒಂದು ಫೀಲಿಂಗ್ ಖಂಡಿತವಾಗ್ಲೂ ಇರುತ್ತೆ. ಅವರು ಒಂದು ಸಿನಿಮಾನ ಮಾಡ್ತಾರೆ ಅಂತಂದರೆ ಡೆಫಿನೆಟ್ಲಿ ಒಂದು ಸಖತ್ತಾಗಿರುವಂತಹ ಕಾನ್ಸೆಪ್ಟ್ನ ನಮಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇವರ ಪಾಸ್ಟ್ ಸಿನಿಮಾಸ್ ನೋಡಿದ್ರೆ, ರೋಮಿಯೋ ಇರ್ಬೋದು, ರಾಗ ಇರ್ಬೋದು, ಯಾವುದೇ ಸಿನಿಮಾ ಆದ್ರೂ ಅವರು ಕ್ರಿಯೇಟ್ ಮಾಡುವಂತಹ ಒಂದು curiosity in the film will be the next level. And at the same time ಯಾರ್ಯಾರು ಹೇಗೆಲ್ಲ ಬಿಹೇವ್ ಮಾಡ್ತಾರೆ, ಅದಕ್ಕೆ ಯಾವ್ಯಾವ ರೀತಿಯಾದ ಉತ್ತರ ಸಿಗುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡ್ಬೋದು. 28 ರಿಲೀಸ್ ಆಗ್ತದೆ.